ನಮ್ಮ ಮನೆಯಲ್ಲಿ ನನ್ನ ಹೆಂಡತಿ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡ್ತಾಳೆ ಅನ್ನೋದು ಒಂಥರ ಖುಷಿ ವಿಷಯ. ಅಂದರೆ ನಮ್ಮ ಮನೆಯಲ್ಲಿ ಮಾಡುವ ಎಲ್ಲ ಅಡುಗೆಯನ್ನು ಮಣ್ಣಿನ ಮಡಕೆನಲ್ಲೇ ಮಾಡ್ತಾಳೆ ಅಂತ ಅಲ್ಲ, ಅಲ್ಯೂಮಿನಿಯಮ್ಮು, ಸ್ಟೀಲ್ ಪಾತ್ರೆಗಳನ್ನು ಬಳಸ್ತಾಳೆ. ಆದರೆ 60% ಅಡುಗೆಯನ್ನು ಮಣ್ಣಿನ ಮಡಕೆನಲ್ಲೇ ಮಾಡ್ತಾಳೆ ಅನ್ನೋದೇ ಒಂಥರ ವಿಶೇಷ. ಈ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದ್ರಿಂದ ಆ ಅಡುಗೆಗೆ ತನ್ನದೇ ಆದಂತಹ ಒಂದು ವಿಶೇಷವಾದ ರುಚಿ ಪ್ರಾಪ್ತಿಯಾಗ್ತದೆ. ಹಾಗೆ ಆ ಅಡುಗೆಯ ಪರಿಮಳ ಅಂದರೆ ಸುವಾಸನೆ ಹೆಚ್ಚುತ್ತದೆ. ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಈ ಮಣ್ಣಿನ ಪಾತ್ರೆ. ನಮಗೇ ಗೊತ್ತಿಲ್ಲದ ಅದೆಷ್ಟೋ ಆರೋಗ್ಯ ಸಮಸ್ಯೆಗಳು ಕೇವಲ ಮಣ್ಣಿನ ಪಾತ್ರೆ ಬಳಸೋದ್ರಿಂದ, ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದ್ರಿಂದ ಗುಣಮುಖವಾಗ್ತವೆ ಅಂತ ಹೇಳಿ ಆಯುರ್ವೇದ ತಜ್ಞರೇ ಹೇಳ್ತಾರೆ. ಆಯುರ್ವೇದ ಮತ್ತು ಆರೋಗ್ಯ ತಜ್ಞರು ಹೇಳುವಂತೆ ಮಣ್ಣಿನ ಮಡಕೆಯಲ್ಲಿ ಅಡುಗೆ ಮಾಡುವುದರಿಂದ ಆಗುವ ಆರೋಗ್ಯಕರ ಪ್ರಯೋಜನಗಳು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೇನೆ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಮಣ್ಣಿನ ಪಾತ್ರೆಗಳನ್ನು ಇಷ್ಟಪಡ್ತೀರಿ ಅನ್ನೋದಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಹೆಚ್ಚು ನಿಮ್ಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಕಳಿಸ್ಕೊಡಿ. ಮಣ್ಣಿನ ಪಾತ್ರೆ ಅಂದರೆ ಅದು ಈ ಭೂಮಿಯ ಒಂದು ಅಂಶ ಅನ್ನೋದನ್ನು ನಾವೆಲ್ಲರೂ ನೆನಪಿಟ್ಕೊಳ್ಬೇಕಾಗ್ತದೆ. ಹೀಗಾಗಿ ಖನಿಜಾಂಶಗಳು ಅಂದರೆ ಭೂಮಿಯಲ್ಲಿರುವಂತಹ ಖನಿಜಾಂಶಗಳು ನಾವು ಮಾಡುವ ಅಡುಗೆಗೆ ಸೇರ್ತವೆ. ಕ್ಯಾಲ್ಸಿಯಮ್ಮು, ರಂಜಕ, ಮೆಗ್ನೀಷಿಯಂ, ಕಬ್ಬಿಣ, ತಾಮ್ರ ಮತ್ತು ಮ್ಯಾಂಗನೀಸ್ ಸೇರಿದಂತೆ ಮಣ್ಣಿನ ಪಾತ್ರೆಗಳಲ್ಲಿ 16ಕ್ಕಿಂತ ಹೆಚ್ಚು ನೈಸರ್ಗಿಕ ಖನಿಜಗಳನ್ನು ಅದು ಹೊಂದಿರ್ತದೆ ಅಂತೇಳಿ ತಜ್ಞರು ಹೇಳ್ತಾರೆ. ಈ ಎಲ್ಲ ನೈಸರ್ಗಿಕ ಖನಿಜಾಂಶಗಳು ನಾವು ಮಣ್ಣಿನ ಪಾತ್ರೆಯಲ್ಲಿ ಅಡುಗೆಯನ್ನು ಮಾಡಿದರೆ ನಮ್ಮ ಆಹಾರದಲ್ಲೂ ಕೂಡ ಅವು ಸೇರಿ ನಮ್ಮ ಆರೋಗ್ಯಕ್ಕೆ ಪೂರಕವಾಗಿ ಕೆಲಸ ಮಾಡ್ತವೆ ಅಂತ ಆರೋಗ್ಯ ತಜ್ಞರು ಹೇಳ್ತಾರೆ. ಈಗಾಗಲೇ ಅನೇಕ ಆರೋಗ್ಯ ತಜ್ಞರು ಹೇಳಿರುವಂತೆ ಈಗಿನ ಮನುಷ್ಯನ ಆರೋಗ್ಯ ಸಮಸ್ಯೆಗೆ ಪ್ರಮುಖವಾಗಿ ಖನಿಜ ಅಂಶಗಳ ಕೊರತೆಯೇ ಕಾರಣ ಎಂಬುದನ್ನು ನಾವು ನೆನಪಿಟ್ಕೊಳ್ಬೇಕು. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡುವುದರಿಂದ ಯಾವುದೇ ರೀತಿಯ ಕೆಮಿಕಲ್ ಬೆರಕೆಯಾಗೋದಿಲ್ಲ. ಇದರಿಂದ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಸ್ವಾದಿಷ್ಟ ಮತ್ತು ಆರೋಗ್ಯಕರವಾದಂಥ ಆಹಾರವನ್ನು ಈ ಮಣ್ಣಿನ ಪಾತ್ರೆಯಲ್ಲಿ ತಯಾರಿಸ್ಬೋದಾಗಿದೆ. ಈ ಮಣ್ಣಿನ ಪಾತ್ರೆಯಲ್ಲಿ ನಾವು ಅಡುಗೆ ಮಾಡಿದರೆ ನಾವು ಆಹಾರ ಪದಾರ್ಥಗಳನ್ನು ಬಳಸ್ತೀವಲ್ಲ, ಆ ಪದಾರ್ಥಗಳಲ್ಲಿರುವ ಎಲ್ಲ ಪೋಷಕಾಂಶಗಳು ಕೂಡ ಅದರಲ್ಲೇ ಉಳಿತವೆ. ಅಂದರೆ ಆವಿಯಾಗಿ ಅಥವಾ ಮತ್ತೇನೋ ಆಗಿ ಆಚೆ ಹೋಗೋದಿಲ್ಲ. ಇದೆಲ್ಲಕ್ಕೂ ಹೆಚ್ಚಿನ ಮತ್ತೊಂದು ಪ್ರಯೋಜನ ಏನಂದರೆ, ನಮ್ಮ ಶರೀರಕ್ಕೆ ಹಾನಿ ಮಾಡುವಂತಹ ಅನೇಕ ಬ್ಯಾಕ್ಟೀರಿಯಾಗಳನ್ನು ಈ ಮಣ್ಣಿನ ಪಾತ್ರೆ ನಾಶ ಮಾಡ್ತದೆ. ನಾವು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ ಅಡುಗೆಯನ್ನು ಊಟ ಮಾಡೋದರಿಂದ ನಮಗೆ ಯಾವುದೇ ರೀತಿಯ ಅಸಿಡಿಟಿ ಸಮಸ್ಯೆ ಇರೋದಿಲ್ಲ.
ಅಸ್ತಮ ಇರೋದಿಲ್ಲ, ಕ್ಯಾನ್ಸರ್ನಂತಹ ರೋಗಗಳು ತಡೆಗಟ್ಟಬಹುದು ಅಂತ ಆರೋಗ್ಯ ತಜ್ಞರು ಹೇಳ್ತಾರೆ. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡುವುದರಿಂದ ಇಷ್ಟೆಲ್ಲ ಪ್ರಯೋಜನಗಳು ಇರೋದ್ರ ಜೊತೆಗೆ ಕೊಂಚ ಎಚ್ಚರಿಕೆ ಕೂಡ ವಹಿಸಬೇಕಪ್ಪ ಅಂತ ಹೇಳ್ತಾರೆ. ಅದೇನಪ್ಪ ಅಂದರೆ, ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡುವಾಗ ತುಂಬ ದೊಡ್ಡ ಉರಿನಲ್ಲಿ ಅಡುಗೆ ಮಾಡಬಾರ್ದು, ಸಣ್ಣ ಉರಿನಲ್ಲೇ ಬೇಯಿಸಬೇಕು ಅಂತ ಹೇಳ್ತಾರೆ. ಆಯುರ್ವೇದದ ಪ್ರಕಾರ ಕೂಡ ನಿಧಾನಕ್ಕೆ ಬೆಂದ ಆಹಾರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದರೆ ಹೆಚ್ಚಿನ ಪ್ರಮಾಣದ ಎಣ್ಣೆ ಬೇಕಾಗೋದಿಲ್ಲ. ಹೀಗಾಗಿ ಕೊಬ್ಬಿನಂಶ ಕೂಡ ನಮ್ಮ ದೇಹಕ್ಕೆ ಕಡಿಮೆ ಪ್ರಮಾಣದಲ್ಲಿ ಸೇರ್ಪಡೆ ಆಗ್ತದೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ ಅಡುಗೆ ಹೆಚ್ಚು ಫ್ರೆಶ್ ಆಗಿ, ಅಂದರೆ ತಾಜಾತನದಿಂದ ಕೂಡಿರ್ತದೆ ಮತ್ತು ಬಹಳ ಹೊತ್ತು ಬಿಸಿ ಬಿಸಿಯಾಗಿರ್ತದೆ. ಹಬೆಯನ್ನು ಕೂಡ ಮಣ್ಣಿನ ಪಾತ್ರೆ ಹೀರ್ಕೊಳ್ತದೆ. ಬೇರೆ ಪಾತ್ರೆಗಳಿಗಿಂತ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಆ ಅಡುಗೆಯ ರುಚಿ 10 ಪಟ್ಟು ಹೆಚ್ಚಾಗಿರ್ತದೆ ಮತ್ತು ಪರಿಮಳದಿಂದ ಕೂಡಿರ್ತದೆ.